ನೋಡ್ರಿ, ಫಸ್ಟ್ನೇ road side. Hi guys, welcome welcome back to the new video. So ನೋಡಿರ್ತೀರ, ಅಡಿಕೆ ಗಿಡಕ್ಕೆ ಮಣ್ಣು ಹೊಡ್ಸಿದ್ದೆಲ್ಲ ನೋಡಿರ್ತೀರ ಆಲ್ರೆಡಿ ವಿಡಿಯೋ. ಸೊ ಇನ್ಯಾರು ನೋಡಿಲ್ಲ, ದಯವಿಟ್ಟು ಹೋಗಿ ನೋಡಿರಿ. ಸೊ ಎಲ್ಲರಿಗೂ welcome. So ಏನಂದರೆ ಫೈನಲಿ ಈಗ ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿಬೇಕು. ನೋಡಿರಿ, ಸುಣ್ಣ ಇಲ್ಲೇ ಐತೆ, ನೀರು ಗೀರೆಲ್ಲ ಐತೆ. ಸೊ ಈ ವಿಡಿಯೋದಲ್ಲಿ ಫುಲ್ ಇರುತ್ತೆ. ಸೊ ದಯವಿಟ್ಟು ನೋಡ್ಕೊಳ್ರಿ ಯಾವ ಥರ ಮಿಕ್ಸ್ ಮಾಡೋದು ಏನಾಯ್ತು ಅಂತ ಫುಲ್ ಇರುತ್ತೆ ವೀಡಿಯೋ. ಸೊ ಇನ್ಯಾರು ಹೊಸಬ್ರು ನನ್ನ ಚಾನಲ್ ಇವಾಗ ವಿಸಿಟಿಂಗ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ರಿ. ಸೊ ಮತ್ತು ಅದೇ ಅಡಿಕೆ ಗಿಡಕ್ಕೆ ಮಣ್ಣು ಹೊಡ್ಸಿ ವೀಡಿಯೋ ನೋಡಿಲ್ಲ ಅಂದ್ರೆ ಹೋಗಿ ನೋಡಿರಿ ಗೈಸ್ ದಯವಿಟ್ಟು. ಸೊ ನೋಡಿರಿ ಇಲ್ಲಿ ಹೆಂಗೈತೆ ನೋಡ್ರಿ ಸುಣ್ಣ. ಇಷ್ಟು ದಿನ ವೀಡಿಯೋ ಬರ್ತಿರಲ್ಲ, ಸೊ ಇನ್ಮೇಲೆ ಆದಷ್ಟು ವೀಡಿಯೋ ಹಾಕಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡಿರಿ ಸುಣ್ಣ ಹಿಂಗೆ ಸೊರೆಗೆ ಹಂಗೆ ಹಾಕಿ ಇಕ್ತೀವಿ ಗೈಸ್ ಫೈನಲಿ. ಸೊ ಬರ್ರಿ, ಯಾವ ಥರ ಏನಾಯ್ತು ಅಂತ ತೋರಿಸ್ತೀನಿ. ರೈಟ್. ಸೊ ಒಳಗೆ ಬಂದ್ಬಿಟ್ಟು ಒಳಗೇನು ಅಷ್ಟೊಂದು ಬಿಸಿಲು ಬೀಳಲ್ಲ. ಸೊ ಏನು ಈ ಸೈಡ ಏನಿದೆ, ಈ ಸೈಡು ಫುಲ್ಲು ಸಿಕ್ಕಾಪಟ್ಟೆ ಬಿಸಿಲಿಗೆ ಒಂಥರ ಕೆಂಪಾಗಿದೆ. ಮತ್ತು ಆ ಕಡೆ ಆ ಸೈಡು ಸಿಕ್ಕಾಪಟ್ಟೆ ಆಗಿದೆ. ಸೊ ಒಳಗಿರೋ ಏನು ಅಷ್ಟೊಂದು ಏನಾಗಿಲ್ಲ. ಸೊ ಒಡೆ ಅಂತ ಹೊಡಿಬೇಕು. ಸೊ ನೋಡ್ರಿ, ಇಲ್ಲೆಲ್ಲ ಕಾಣ್ತಾವಲ್ಲ ನಿಮಗೆ, ಇವೆಲ್ಲ ನೋಡ್ರಿ ಬಿಸಿಲಿಗಾಗಿರೋದು. ಸೊ ಒಳಗಡೆ ಏನು ಅಷ್ಟೊಂದು ಆಗಿಲ್ಲ, ಚೆನ್ನಾಗಿದ್ದಾವೆ. ಸೊ ನೋಡ್ರಿ ಈ ಥರ ಐತೆ. ಸೊ ಬರ್ರಿ ನೋಡೋಣ, ಮಿಕ್ಸ್ ಮಾಡೋಣ. ನೆಕ್ಸ್ಟ್ ನೋಡ್ರಿ, ಇದ್ರಕ್ಕೆ ಈಗೆಲ್ಲ ಸುಣ್ಣ ಮಿಕ್ಸ್ ಮಾಡೋದು. ಸೊ ಫಸ್ಟು ಬೆಲ್ಲ ಹಾಕಂತ ಇದ್ದೀವಿ. ನೋಡ್ರಿ ಬೆಲ್ಲ ಫಸ್ಟ್ ಹಾಕೋಣ.
ಹ್ಞೂ.
ಹೊಗೆ ಪಗೆ ಏನು ಬರತ್ತ?
ಯಾಕಿಲ್ಲ ಅಲ್ಲಿ. ಸಾರೆ ಮ್ಯಾಗ ತೂಕ ಬಿಡ್ಬೇಡ. ಕಡಕ್ ಹೋಗುದು ಕಡಕ್ಕೆ.
ಸಾಕು, ಆಫ್ ಮಾಡು.
ಆಫ್ ಮಾಡೋಣ. ಕೆಂಪುದತ್ತಲ್ಲ.
ಹಾಂ, ನೋಡ್ರಿ ಎಲ್ಲ ಆಯ್ತು. ನೋಡ್ರಿ ಸುಣ್ಣ ಹಿಡಿತು, ಒಂದು ಚೀಲ ಫುಲ್ ಹಿಡ್ದೈತೆ. ಸೊ ಇವಾಗ ನೀರು ಒಯ್ಯಂಬರ್ರಿ.
ಒಯ್ದು ಈ ಕಡೆ ಕಸ.
ಬಿಂಗೆ ಹೊಡೆದೈತೆ. ಸೌಂಡ್ ನೋಡ್ರಿ. ಸೊ ಫುಲ್ಲು ಸೌಂಡ್ ಮತ್ತು ಹಾಗೆ ಬರ್ತೈತೆ. ಸ್ವಲ್ಪ ಏನ ಒಯ್ಬೇಕು ಒಯ್ಬೇಕು.
ಒಯ್ಬೇಕಿನ್ನ.
ಸಾಕ ಸಾಲ್ದ ಆತ್ ನೀರು.
ಹ್ಞೂ, ಒಯ್ ಇಲ್ಲ.
ತಡಿ, ಹೊಗೆ ಹೊಗೆ ಬರ್ತೈತಿ, ಹೊಗೆ ಬರ್ತೈತಿ.
ಒಯ್ಯನ. ಒಡಕ್ಕೆ ಬಿಂದಿಗೆ ಈ ಕಡೆ ಅಲ್ಲಿ.
ಇರೋದೇ ಹಂಗೆ, ಅದು ನಾನೇನು ಮಾಡ. ವಾ, ಸುಡ್ತೈತಮ್ಮ, ಅದಕ್ಕೆ ಹೊಡೆದಿರೋದು.
ಕೊಡಿಲ್ ಕೊಡಿಲ್, ಒಯ್ತೀನಿ ಯಾತು ಇದು.
ಬಿನ್ಗೆ ಫುಲ್ ಸುಡ್ತೈತೆ ಗೈಸ್ ಫುಲ್ಲು.
ಇದ್ರಲ್ಲಿ ಮ್ಯಾಕ್ ಇಕ್ಕಿದ್ದಾಳ ಕಂಟದ ಮ್ಯಾಕ್.
ಅಬ್ಬಾ, ಗೈಸ್ ನೋಡ್ರಿ ನೀವು,
ಭಾಳ ಸುರ
ಕುದೀತೈತಿ. ಗೈಸ್ ಏನೂ ಆಗಿಲ್ಲ ಕೈ ಹಿಂಗ ಫುಲ್ ಕುದೀತೈತೆ ಅಂದರೆ ನೆಕ್ಸ್ಟ್ ಲೆವೆಲ್.
ಹಾಕಿಕ್ಕಿದ್ದಲ್ಲ, ಸಾಕು. ನಾಳೆಗೆ ಬೇಕು ಮತ್ತೆ.
ಸೊ ಎರಡು ಬಿಂಗೆ ನೀರು ಒಯ್ದಿದ್ದೀವಿ ಗೈಸ್. ಮತ್ತೆ ನಾಳೆ ಸಿಗೋಣ. ಮತ್ತೆ ನಾಳೆ ಸುಣ್ಣ ಇನ್ನೂ ಒಂದಿನ ಬೇಕು ಫುಲ್ಲೆಲ್ಲ ಇದಾಗಕ್ಕೆ. ಸೊ ಮತ್ತೆ ಫುಲ್ಲೆಲ್ಲ ಅದೆಲ್ಲ ಒಂದಿನ ನೆಕ್ಸ್ಟ್ ಡೇ ಸಿಗೋಣ. Love you all, next day ಸಿಗೋಣ ಗೈಸ್. ನೋಡ್ರಿ ಈ ಥರ ಐತೆ, ಕ್ರೇಜಿ ಅನ್ಕೊಳ್ರಿ. ನೋಡ್ರಿ ಫಸ್ಟ್ನೇ ರೋಡ್ ಸೈಡಿಂದ ಹೊಡಿತಾ ಇದೀವಿ ಸುಣ್ಣ. ಸುಮ್ಮನೆ ರೋಡ್ ಸೈಡಿಂದ ಸ್ಟಾರ್ಟ್ ಫಸ್ಟ್ನೇ ಕಡೆ ಕೊಡಕ್ಕೆ ನೋಡ್ರಿ. ಆಮೇಲೆ ಸಿಗ್ತೀನಿ, ಎಲ್ಲ ಹೊಡಿತಾ ಇದೀನಿ ನೋಡ್ರಿ, ಈಗ ಹೊಡಿಬೇಕು, ಆಮೇಲೆ ಸಿಗ್ತೀನಿ. ಗೈಸ್ ನೋಡ್ರಿ ಹೊಡಿತಾ ಇದ್ವಿ ಅಲ್ಲಿಂದ. ಸೊ ನೋಡ್ರಿ ಆ ಕಡೆ ಹೇಳ್ದಂಗೆ ನಾನು ಅವಾಗಲೇ ಸಿಕ್ಕಾಪಟ್ಟೆ ನೆರಳು, ಆ ಕಡೆ ಅಷ್ಟೊಂದು ಏನಾಗಿಲ್ಲ. ಸೊ ಈ ಕಡೆ ನೋಡ್ರಿ ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ ಇರೋದ್ರಿಂದ ಸೊ ನೋಡ್ರಿ ಯಾವ ಥರ ಐತಿ, ಫುಲ್ ಹಂಗೆ ಬೆಂದೋಗ್ಬಿಟ್ಟೆ ಗೈಸ್. ನೋಡ್ರಿ ಈ ಸೈಡ್ ಹೆಂಗೆ ಕಾಣ್ತದೆ ನಿಮಗೆ, ಸಿಕ್ಕಾಪಟ್ಟೆ ಬಿಸಿಲು, ಬೆಳೆದಿಲ್ಲ ಗಿಡ, ಹಂಗಾಗಿ ನೋಡ್ರಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ನೋಡ್ರಿ ಇದೂ ಹಂಗೆ ಆಗೈತಿ. ಸೊ ನೋಡ್ರಿ ಸಿಕ್ಕಾಪಟ್ಟೆ ಬಿಸಿಲಾಗಿರೋದ್ರಿಂದ ಹಂಗೈತೆ. ಸೊ ಸದ್ಯಕ್ಕೆ ಇಲ್ಲೇ ಹೊಡಿತಾ ನೋಡ್ತಿರ್ಬೋದು ನೋಡ್ರಿ. ಆಮೇಲೆ ಮೊಟ್ಟೆ ಹೊಡೆಯೋದು ಸುಮ್ಮನೆ ವೇಸ್ಟ್, ಮೊಟ್ಟೆ ಬಿಸಿಲಿಗೆ ಉದುರುತ್ತವೆ, ಬಿಸಿಲಿಗೆ ಉದುರ್ತವೆ ಅಂತೀನಿ ಸಾರಿ. ಸೊ ಅವು ಮೊಟ್ಟೆ ಉದುರುತ್ತವೆ, ಅವೇನು ಮಾಡೋಕ್ಕಾಗಲ್ಲ. ಸೊ ಏನು ಇದು ಏನೈತೆ, ಸೊ ಇಲ್ಲಿಗೆ ಹೊಡೆದ್ರೆ ಸಾಕು, ಇಲ್ಲಿಗನ ಅನ್ಕೊಂಡು ಇಲ್ಲಿಗನ ಹೊಡಿತಾ ಇದ್ದೀನಿ. ಸುಮ್ಮನೆ ಮ್ಯಾಕನ ಹೊಡೆಯೋದು ಸುಮ್ಮನೆ ವೇಸ್ಟ್, ಯಾಕಂದರೆ ಮೊಟ್ಟೆ ಒಡೆದೋಗ್ತಾವೆ, ಕೆಳಗೆ ಉದುರುತ್ತವೆ, ಯಾಕಂದರೆ ಒಂಬಳೆ ಹೊಡಿತಾವಲ್ಲ, ಹಂಗಾಗಿ ಅವಿರಲ್ಲ, ಸುಮ್ಮನೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಲ್ಲಿಗೆ ಹೊಡೆಯೋದು. ಸಾಕು ಇಲ್ಲಿಗನ ಹೊಡೆದ್ರೆ ಸರಿ ಆಯ್ತು ಗೈಸ್.
ನೋಡ್ರಿ. ಸೊ ಮುಗಿಸ್ತಿಷ್ಟೇ ಸಿಂಪಲ್ ಹೊಡಿತಾ ಇದೀನಿ ನೋಡ್ರಿ. ಮತ್ತೆ ಆಮೇಲೆ ಸಿಗ್ತೀನಿ ಗೈಸ್. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ಓಕೆ ಫೈಸ್. ಗೈಸ್ ನೋಡ್ರಿ, ಫೈನಲಿ ಸೊ 3 ದಿನಕ್ಕೆ ಆತು ಹೊಡೆಯೋದೆಲ್ಲ ಟೋಟಲ್. ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು 6 ಲೈನ್ ಇದಾವೆ ಅಷ್ಟೇ. ಸೊ ನೋಡ್ರಿ, ಎಲ್ಲ ಆತು ಗೈಸ್ ಹೊಡೆಯೋದು. ಟೋಟಲ್ 2 ಚೀಲ ತಗೊಂಡಿತ್ತು ಸುಣ್ಣ. ಸುಣ್ಣ ಒಂದು ಚೀಲ ಸರಿ ಇರಲಿಲ್ಲ, ಬರೇ ಕಲ್ಲಿತ್ತು. ಹಂಗಾಗಿ ಇನ್ನೊಂದು ಚೀಲ ತಗೊಂಡು 2 ಚೀಲಕ್ಕೆ ನೋಡ್ರಿ ಈ ಥರ ಐತೆ. ಸೊ ನೋಡ್ರಿ, ಇನ್ನೂ ಬಿಸಿಲು ಬಿದ್ದಿಲ್ಲ, ಹಂಗಾಗಿ ಶೈನಿಂಗ್ ಬಂದಿಲ್ಲ. ಸೊ ಇವಾಗ ಹೊಡಿತಾ ಇದ್ದೀನಿ ನೋಡ್ರಿ, ಇಲ್ಲಿ ಹೊಡಿತಾ ಇದ್ದೆ. ಇವಕ್ಕಿನ್ನ ಬಿಸಿಲು ಬಿದ್ದಿಲ್ಲ. ಸೊ ಬಿಸಿಲು ಬಿದ್ದರೆ ಸರಿ ಆಗತ್ತೆ, ಶೈನಿಂಗ್ ಇನ್ನೂ ಬಂದಿಲ್ಲ. ಸೊ ನೋಡ್ರಿ, ನೀವು ಇವಕ್ಕಿನ್ನ ಇವಾಗ ಹೊಡೆದಿರೋದು ಏಕ. ಸೊ ಶೈನಿಂಗ್ ಇನ್ನೂ ಬಂದಿಲ್ಲ, ಬಿಸಿಲು ಬಿದ್ದರೆ ಸರಿ ಆಗತ್ತೆ. ಸೊ ನೋಡ್ರಿ ಹಿಂಗೈತೆ. ಅದೇ ಇನ್ನೊಂದು 4 ಲೈನ್ ಇದಾವೆ ಅಷ್ಟೇ ಗೈಸ್. ಒಂದು 4 ಲೈನ್, ಒಂದು 5-6 ಲೈನ್ ಇದಾವೆ ಅಷ್ಟೇ. ಸೊ ನೋಡ್ರಿ, ಇಲ್ಲಿ ಹೊಡಿತಾ ಇದ್ದೀನಿ ಬ್ರಷ್ಷಾಗೆ. ಫೈನಲಿ ಮುಗೀತೈತಿ ಇವತ್ತು. ನೋಡ್ರಿ, ಬ್ರಷ್ ಆಗಿರೋದ್ರಿಂದ ಶಿಸ್ತಾಗೆ. ಸೊ ರೀಲ್ಸಾಗೆಲ್ಲ ಕಡ್ಡಿ ಕಟ್ಕೊಂಡು ಹೊಡಿತಾರಲ್ಲ, ಅದನ್ನು ಟ್ರೈ ಮಾಡಿದೆ. ಸೊ ನಮಗೆ ಸೆಟ್ ಆಗಲ್ಲ ಅದು. ಸೊ ಏನು ರೀಲ್ಸ್ ಎಲ್ಲ ನೋಡ್ತಾರೆ, ಕಡ್ಡಿ ಕಟ್ಕೊಂಡು ಅದಕ್ಕೆ ಬಟ್ಟೆ ಸುತ್ತಿ ಹೊಡಿತಾರೆ. ಸೊ ಅದನ್ನು ಟ್ರೈ ಮಾಡಿದೆ. ಸೊ ಅದು ಯಾಕೋ ಸೆಟ್ ಆಗಲಿಲ್ಲ. ಸೊ ಹಂಗಾಗಿ ನನಗೆ ಬ್ರಷ್ಷೇ ಸರಿ, ಹಾಗಾಗಿ ಬ್ರಷ್ಷೇ ಹೊಡಿತಾ ಇದ್ದೀವಿ. ಕಂಫರ್ಟೇಬಲ್ ಆಗಿರತ್ತೆ ಅದು, ಕಡ್ಡಿಗಿಂತ ಇದು ಬೆಸ್ಟು. ಹಂಗಾಗಿ ಹಿಂಗೆ ಹೊಡಿತಾ ಇದ್ದೀವಿ. ಸೊ ನೀವು ಯಾವ ಥರ ಹೊಡೆದ್ರಿ ಒಂದು ಕಮೆಂಟ್ ಹಾಕ್ರಿ ನೋಡೋಣ.
ಗೈಸ್, ಮತ್ತೆ ಆಮೇಲೆ ಸಿಗ್ತೀನಿ. ಫೈನಲಿ ಅಷ್ಟು ಹೊಡೆದಾದ್ಮೇಲೆ ಫುಲ್ ತೋರಿಸ್ತೀನಿ ಯಾವ ಥರ ಕಾಣುತ್ತೆ ಏನು ಅಂತ. ಸೊ ಬನ್ನಿ, ಡೈರೆಕ್ಟ್ ಅಷ್ಟು ಹೊಡೆದ್ಮೇಲೆ ಡೈರೆಕ್ಟಾಗಿ ಸಿಗ್ತೀನಿ ಗೈಸ್.
ಗೈಸ್ ನೋಡ್ರಿ, ಫೈನಲಿ ಅಂದರೆ ಫುಲ್ ಹೊಡೆಯೋದಾಯ್ತು. ಸೊ ನೋಡ್ರಿ, ಈ ಥರ ಕಾಣ್ತೈತೆ, ಫುಲ್ ಹೊಡೆದಿದ್ದೀನಿ. ಸೊ ಬಿಸಿಲು ಜಾಸ್ತಿ ಇರೋದ್ರಿಂದ ಹೊಡೆದಿದ್ದು. ಸೊ ನೋಡ್ರಿ, ಹಿಂಗಾಗೈತೆ. ಸೊ ಗೈಸ್, ಹೊಸೊಬ್ರು ನೋಡ್ತಿರ್ತೀರ, ವಿಡಿಯೋ ಇಷ್ಟ ಆಗಿರುತ್ತೆ, ದಯವಿಟ್ಟು ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟ್ ಮಾಡಿರಿ. ಹಾಗೆ ನಿಮ್ಗೆ ಯಾರಿಗಾನ ಇಷ್ಟ ಇದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ. ಸೊ ನೋಡಿರಿ, ಇವತ್ತಿನ ವೀಡಿಯೋ ಇದಾಗಿತ್ತು. ಮತ್ತೆ ಯಾವ್ದಾನ ಹೊಸ ವೀಡಿಯೋದಲ್ಲಿ ಸಿಗ್ತೀನಿ ಗೈಸ್. ದಯವಿಟ್ಟು ಪ್ಲೀಸ್ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಹಾಕೊಂತಿಲ್ಲ. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. Love you all, thank you so much, love you all, bye guys.